ಒಂದು ಆಗಿರುವಂಥದ್ದು ಬಗ್ಗೆ ನಿಮ್ಮ ಮಾಹಿತಿಯನ್ನು ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಈಗ ನಾನು ಮೊದಲೇ ಹೇಳಿದ್ದೆ, ಈ ಇಂಥ ಒಂದು ವಿಷಯಗಳು ನಮಗೆ ಸ್ಪಷ್ಟವಾಗಿ ಸುಲಭವಾಗಿ ಎಲ್ಲರೂ ಕೂಡ ಗೊತ್ತಾಗಬೇಕು ಅಂತ ಉದ್ದೇಶದಿಂದ ಒಂದು ಈ ಎಲ್ಲ ನಮ್ಮ ಔಷಧಿ ಮಳಿಗೆಗಳು ಮತ್ತು ಈ ಸಗಟು ಮಾರಾಟಗಾರರು ಏನಿದ್ದಾರೆ, ತಯಾರಿಕೆ ಸಂಸ್ಥೆಗಳು ಅವರೇನಿದ್ದಾರೆ, ಎಲ್ಲವನ್ನು ಕೂಡ ಗಣಕೀಕರಣವನ್ನು ಮಾಡಿಸಿ ನಾವು ಅದನ್ನು ಒಂದು ತಂತ್ರಾಂಶದ ಮುಖಾಂತರ ಎಲ್ಲ ಮಾಹಿತಿಯನ್ನು ಎಲ್ರಿಗೂ ಸಿಗುವಂಥದ್ದಕ್ಕೆ ಈಗ ಅದು ತಯಾರಿಕೆ ಹಂತದಲ್ಲಿದೆ. ಅದು ಅತಿ ಶೀಘ್ರದಲ್ಲೇ ಆ ಒಂದು ಬಿಡುಗಡೆಯನ್ನು ಮಾಡ್ತೀವಿ. ಅದು ಔಷಧಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನು ಆಹಾರಕ್ಕೆ ಫೆಬ್ರವರಿ ತಿಂಗಳಿನಲ್ಲಿ ವಿಶೇಷವಾಗಿ ನಾವು ಈ ಕುಡಿಯೋ ನೀರಿನ ಘಟಕಗಳ ಮೇಲೆ, ಅಂದರೆ ಬಾಟಲ್ಗಳ ಮೇಲೆ, ಘಟಕಗಳಲ್ಲ ಬಾಟಲ್ಗಳ ಮೇಲೆ ನಾವು ತಪಾಸಣೆಯನ್ನು ಮಾಡಿಸ್ದು. ಇದು ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ದು. ಸುಮಾರು 296 ಮಾದರಿಗಳನ್ನು ನಾವು ತೆಗೆದು ಈ ವಿಶ್ಲೇಷಣೆ ಮಾಡಿದಾಗ ಅದರಲ್ಲಿ 255 ಮಾದರಿಗಳು ಈಗಾಗಲೇ 296ರಲ್ಲಿ 255 ಪೂರ್ಣಗೊಂಡಿದೆ. ಅದರಲ್ಲಿ ಕೇವಲ 72 ಮಾತ್ರ ಸುರಕ್ಷಿತ ಅಂತ ಬಂತು. ಬರೀ 255 ಮಾದರಿಗಳಲ್ಲಿ 72 ಮಾತ್ರ ಸುರಕ್ಷಿತ, 95 ಮಾದರಿಗಳು ಅಸುರಕ್ಷಿತ, ಅಂದರೆ ಅನ್ಸೇಫ್, ಈ ಬಾಟಲ್ಡ್ ವಾಟರ್ ಅನ್ಸೇಫ್ ಅಂತ ಬಂದಿದೆ. ಮತ್ತು 88 ಮಾದರಿ ಕಳಪೆ ಗುಣಮಟ್ಟ. ಅಂದರೆ ಕಳಪೆ ಅಂತ ಹೇಳಿದ್ರೆ ಸ್ವಲ್ಪ ಈ ಮಿನರಲ್ ಕಂಟೆಂಟಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇರ್ತದೆ, ಅದು ಯಾವ ಥರ ಇರಬೇಕು, ಆ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಆಗಿಲ್ಲ ಅಂತ ಒಂದು. ಆದರೆ ಈ ಅಸುರಕ್ಷಿತ ಅಂತ ಬರುವಂಥದ್ದು ಅದು ಮೈಕ್ರೋಬಯಾಲಜಿ ಮತ್ತು ಈ ಕೆಮಿಕಲ್ ಅನಾಲಿಸಿಸ್ ಮಾಡಿದಾಗ ಅದರಲ್ಲಿ ಬೇರೆ ಬೇರೆ ಏನು ಇರಬಾರ್ದು ಅಂತ, ಯಾವ ಕೆಮಿಕಲ್ಸ್ ಇರಬಾರ್ದು ಅವೆಲ್ಲ ಇರುವಂಥದ್ದು, ಅಥವಾ ಕೆಲವು ಕಡೆ ಈ ಬೇರೆ ಬ್ಯಾಕ್ಟೀರಿಯಾ ಟೈಪ್ ಇರುವಂಥದ್ದು ಅದರಲ್ಲಿ ಕಂಡು ಬಂದಿರತಕ್ಕಂಥದ್ದು. ಅಂದರೆ ಈ ಬಾಟಲ್ಡ್ ವಾಟರು ಸೇಫ್ ಇಲ್ಲ ಅಂತ ಹೇಳಿ ಬಂದಿರುವಂಥದ್ದು ನಮಗೆ ಕಾಣ್ತಾ ಇದೆ. ಅದರಲ್ಲಿ ನಿಮಗೆ ರಿಪೋರ್ಟನ್ನೇ ಕೊಡ್ತೀನಿ, ಕೆಮಿಕಲ್ ಮತ್ತು ಮೈಕ್ರೋಬಯಾಲಜಿ ಲ್ಯಾಬ್ ರಿಪೋರ್ಟ್ಗಳು. ಅದರಲ್ಲಿ ಪೆಸ್ಟಿಸೈಡ್ಸ್ ಇರ್ತದೆ, ರೆಸಿಡ್ಯೂ ಇರ್ತದೆ, ಬೇರೆ ಬೇರೆ ಕೆಮಿಕಲ್ಸ್ ಇರ್ತದೆ, ಫ್ಲೋರೈಡ್ ಕಂಟೆಂಟ್ ಇರ್ತದೆ, ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್, ಈ ಥರ ಎಲ್ಲ ಬೇರೆ ಬೇರೆ ಪದಾರ್ಥಗಳು, ಬೇರೆ ಬೇರೆ ಕೆಮಿಕಲ್ಸ್ ಇರುವಂಥದ್ದು. ಸೊ ಇದನ್ನು ನಿಮಗೆ ನಾವು ಡೀಟೇಲನ್ನು ಕೊಟ್ಟಿದ್ದೀನಿ.
Sir, 72, 95, 85 ಅಲ್ಲ, 262 ಆಗುತ್ತೆ ಸರ್.
ಮತ್ತು
255 ಕಂಪ್ಲೀಟ್ ಆಗಿದೆ.
Some have failed in both microbiology and chemical.
ಕೆಲವು ಎರಡೂ ಆಗಿರ್ಬೋದು.
All over Karnataka.
Across with district wise ಕೊಡ್ತೀನಿ ನಿಮಗೆ, ಈ ಕಾಪಿ ಕೊಡ್ತೀನಿ ನಿಮಗೆ. ಎಲ್ಲ ಅಕ್ರಾಸ್ 37 ಜಿಲ್ಲೆಗಳಲ್ಲಿ ಮಾಡಿದ್ದೀವಿ. 280 ಸ್ಯಾಂಪಲ್ಲು, 257 ಸ್ಯಾಂಪಲ್ಸ್ ಅನಲೈಸ್ಡು, 257 ಈ ರಿಪೋರ್ಟಿಗೆ ಕೊಡ್ತೀನಿ. 89 safe, 89 unsafe, 79 substandard ಅಂತ ಇದೆ. ಸೊ ಇದನ್ನು ನೀವು ಈ ರಿಪೋರ್ಟನ್ನು, ಅಂದರೆ ಇದು ಭಾಳ ಒಂದು, ಮತ್ತು ಯಾವ್ಯಾವ ಕಂಪನಿಗಳಂತಲೂ ಕೂಡ ಹಾಕಿದ್ದೀವಿ. ಎಲ್ಲ ಲೋಕಲ್ ಕಂಪ್ನೀಸ್, ಹೆಚ್ಚಿನ ಅಂಶ 99% ಎಲ್ಲ ಸ್ಥಳೀಯವಾಗಿ ತಯಾರಾಗ್ತಾ ಇರ್ತಕ್ಕಂಥ ಬಾಟಲ್ ವಾಟರ್ ಅಲ್ಲಲ್ಲಲ್ಲೇ ಕರಿತೀನಿ ಅಂತ ಕೂಡ ಹೇಳಿದ್ದೆ. ಇವತ್ತು ಅದರ ಪ್ರಯುಕ್ತ ಇಲ್ಲಿ ನಾವೆಲ್ಲ ಸೇರಿದ್ದೀವಿ. ಈಗ ನಮ್ಮ ಇಲಾಖೆ ತಮಗೆಲ್ಲ ಗೊತ್ತಿರುವ ಹಾಗೆ ಅದರಲ್ಲೂ ವಿಶೇಷವಾಗಿ ಆಹಾರ ಸುರಕ್ಷತೆ ಮತ್ತು ಔಷಧಿಯ ಗುಣಮಟ್ಟ ಎರಡೂ ಕೂಡ ಬಹಳ ಪ್ರಮುಖವಾದಂಥ ಒಂದು ನಮ್ಮಲ್ಲಿರುವಂಥ ಜವಾಬ್ದಾರಿ, ರೆಗ್ಯುಲೇಟರಿ ಜವಾಬ್ದಾರಿ ಇದು. ಇದರಲ್ಲಿ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಕ್ಕಂಥದ್ದು ಮತ್ತು ಇದರಿಂದ ಆಗುವಂಥ ಸಮಸ್ಯೆಗಳಿಗೆ ನಮ್ಮ ಇಲಾಖೆ ಸ್ಪಂದಿಸ್ತಕ್ಕಂಥದ್ದು ಬಹಳ ಮುಖ್ಯ. ಆದ್ದರಿಂದ ನಮ್ಮ ಸರ್ಕಾರ ರಚನೆ ಆದ ನಂತರ ಇದರ ಬಗ್ಗೆ ವಿಶೇಷವಾದ ಗಮನವನ್ನು ಕೊಡೋದಕ್ಕೆ ನಾವು ಪ್ರಾರಂಭ ಮಾಡಿದ್ದೇವೆ. ಮತ್ತು ಅದರಲ್ಲಿ ಕೆಲವು ಸುಧಾರಣೆ ಕ್ರಮಗಳು ಕೂಡ ತಗೊಳ್ಬೇಕು ಅಂತಲೂ ಕೂಡ ಮಾಡಿ ಆ ಒಂದು ನಿಟ್ಟಿನಲ್ಲೇ ಈ ಎರಡು ಇಲಾಖೆಯನ್ನು ನಾವು ಮರ್ಜ್ ಮಾಡಿ ಆಹಾರ ಸುರಕ್ಷತೆ ಮತ್ತು ಔಷಧಿಯ ಒಂದು ಆಡಳಿತ ಗುಣಮಟ್ಟ ಅದರ ಬಗ್ಗೆಯೂ ಕೂಡ ಒಂದೇ ಒಂದು ಅಡಿಯಲ್ಲಿ ಬರಬೇಕು ಅಂತೇಳಿ, ಮತ್ತು ಅದಕ್ಕೆ ಒಂದು ಕಮಿಷನರು ಇದ್ದರೆ ಒಳ್ಳೆಯದು, ಒಬ್ಬರು ಆಯುಕ್ತರಿದ್ದರೆ ಏನು ಆಡಳಿತ ವ್ಯವಸ್ಥೆ ಚುರುಕಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಇವತ್ತಿದ್ದನ್ನು ನಾವು ಮಾಡಿದ್ದೇವೆ. ಈಗಾಗಲೇ ಈ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ನಿಮಗೆ ಕೆಲವು ವಿಷಯಗಳನ್ನೆಲ್ಲ ಇಲ್ಲಿ ನಾನು ಇಡ್ತಾ ಇದ್ದೀನಿ. ಒಟ್ಟು ಈ ಮಾರ್ಚು ಮಾಹೆಯಲ್ಲಿ ಈ ಔಷಧಿ ಆಡಳಿತವರು ಒಟ್ಟು 1891 ಔಷಧ ಮಾದರಿಗಳನ್ನು ವಿಶ್ಲೇಷಣೆ ಮಾಡಿದರು. ಅದರಲ್ಲಿ ಸುಮಾರು 41 ಅನುತ್ತಮ ಗುಣಮಟ್ಟದ ಔಷಧಿಗಳೆಂದು ಘೋಷಣೆಯಾಗಿದೆ. ಅದು ಯಾವುದು ಘೋಷಣೆ ಆಗಿರ್ತಕ್ಕಂಥದ್ದು ಕೂಡ ಪಟ್ಟಿಯನ್ನು ನಾನು ನಿಮಗೆ ಬಿಡುಗಡೆ ಅದನ್ನು ಕೂಡ ಕಾಪಿ ಕೊಡ್ತಾ ಇದ್ದೀನಿ. NSQ ಅಂತ ಏನು ಹೇಳ್ತೀವಿ, not of standard quality, ಅನುತ್ತಮ ಏನು ಗುಣಮಟ್ಟದ ಔಷಧಿ, ಇದನ್ನು ಘೋಷಣೆ ಮಾಡ್ತೀವಿ. ಮತ್ತು ಇದರಲ್ಲಿ ಯಾವ್ಯಾವ NSQ ಅಂತ ಬಂದಿರ್ತದೆ ಅದನ್ನು ನಾವು ವಾಪಸ್ ತಗೊಳ್ತಕ್ಕಂಥದ್ದು, ಅದನ್ನು ಸೀಸ್ ಮಾಡುವಂಥದ್ದು ಕೂಡ ಮಾಡ್ತೀವಿ. ಅದರಿಂದ ಈ ಮಾರ್ಚ್ ತಿಂಗಳಲ್ಲಿ ಸುಮಾರು 24,29,471 ಮೌಲ್ಯದ ಒಂದು ಈ 41 ಬ್ಯಾಚಸನ್ನು ನಾವು ಈಗಾಗಲೇ ಸೀಜರ್ ಮಾಡಿದ್ದೀವಿ. ಮತ್ತು ಈ ಎಲ್ಲ ಕಂಪನಿಗಳ ಮೇಲೆ ನಾವು ಮೊಕದ್ದಮೆಯನ್ನು ನಾವು ಹಾಕ್ತೀವಿ. JMFC ಕೋರ್ಟಲ್ಲಿ ಅವರು ಈಗ ಮೊಕದ್ದಮೆಗಳು ಹಾಕ್ತೀವಿ. ಅದನ್ನು ಆ ಪ್ರಕ್ರಿಯೆ ಕೂಡ ಆಗ್ತಾ ಉಂಟು. ಮತ್ತು ಇನ್ನೊಂದು ನಾನು ಏನು ಈಗಾಗಲೇ ಹೇಳಿದ್ದೇನೆ, ಮೊನ್ನೆನೇ ಹೇಳಿದೆ, ಅದು ಪಶ್ಚಿಮ ಬಂಗಾಳ ಕಂಪನಿ ವಿಚಾರ, ಮತ್ತೊಮ್ಮೆ ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಅವ್ರ ಮೇಲೆ ಈಗ 18 ಮೊಕದ್ದಮೆಗಳನ್ನು ವಿವಿಧ ನ್ಯಾಯಾಲಯಗಳಲ್ಲಿ ನಾವು ಈಗಾಗಲೇ ದಾಖಲೆ ಮಾಡಿದ್ದೀವಿ.
78.
ಇಲ್ಲ, ಸಾರಿ, 78 ಮೊಕದ್ದಮೆಗಳನ್ನು ನಾವು ಈಗಾಗಲೇ ವಿವಿಧ ನ್ಯಾಯಾಲಯಗಳಲ್ಲಿ ನಾವು ಅವ್ರ ಮೇಲೆ ಹಾಕಿದ್ದೀವಿ. ಮತ್ತು ಈ ರೀತಿಯಾಗಿ ಬೇರೆ
ಬೇರೆ ಬೇರೆ ಬೇರೆ ಬೇರೆ ಸಂಸ್ಥೆ ಮೇಲೆ 43 cases.
ಅದೇ ಈ ಪಶ್ಚಿಮ ಬಂಗಾಳ ಮೇಲೆ 78 ಕಡೆ ಆಗಿದೆ. ಇನ್ನು ಉಳಿದ ಬೇರೆ ಬೇರೆ ಕಂಪನಿಗಳ ಮೇಲೆ 43 ಪ್ರಕರಣಗಳು ನಾವು ಮೊಕದ್ದಮೆಗಳನ್ನು ನಾವು ದಾಖಲೆ ಮಾಡಿದ್ದೀವಿ. ಸೊ ಈ ಥರ ಒಂದು ಈ ಯಾರು ಕಂಪನಿಗಳಿದ್ದಾರೆ ಅವ್ರ ಮೇಲೆ ನಾವು ಜವಾಬ್ದಾರಿಯನ್ನು ಅಂದರೆ ಅವರ ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಆಗಬೇಕು ಅಂತ ಉದ್ದೇಶದಿಂದ ಸೊ ಕಾನೂನಿನ ಕ್ರಮಗಳು ಕೂಡ ತಗೊಳ್ಳೋದಕ್ಕೆ ನಾವು ಖಂಡಿತವಾಗಿಯೂ ಇನ್ನೂ ಮುಂದಿನ ದಿವಸಗಳಲ್ಲಿ ಇದನ್ನು ಯಾವ ರೀತಿಯಾಗಿ ನಾವು ಮುಂದುವರಿಸ್ಬೋದು, ಹೇಗೆ ಇನ್ನೂ ಅದನ್ನು ಒಂದು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗ್ತಕ್ಕಂಥದ್ದು ಇನ್ನೇನೇನು ಮುಂದೆ ಮಾಡ್ಬೋದು ಅದರ ಬಗ್ಗೆಯೂ ಕೂಡ ಚಿಂತನೆ ಮಾಡ್ತಾಯಿದ್ದೀವಿ. ಯಾಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಕೇಸ್ಗಳನ್ನ ನಾವು ದಾಖಲೆ ಮಾಡ್ತೀವಿ, ಫೈನ್ಗಳನ್ನು ಕಟ್ತಾರೆ, ಆದರೆ ಶಿಕ್ಷೆ ಆಗಬೇಕಾದ್ರೆ ಅವ್ರಿಗೆ ನ್ಯಾಯಾಲಯಗಳಲ್ಲಿ ನಾವು ಏನು ಅಪೇಕ್ಷೆ ಪಡ್ತೀವಿ ಆ ಥರದ ಶಿಕ್ಷೆಗಳು ಅವ್ರಿಗೆ ನೀಡೋದಿಲ್ಲ. 3 ವರ್ಷ ಅವ್ರಿಗೆ ಜೈಲು ಶಿಕ್ಷೆ ಆಗಬೇಕು ಅಂತ ಇದ್ದರೂ ಕೂಡ ಯಾರೂ ಅಂಥ ಒಂದು ಶಿಕ್ಷೆಗಳು ನ್ಯಾಯಾಲಯಗಳು ಅವರು ನೀಡ್ತಾ ಇಲ್ಲ. ಏನಿದೆ ಆ ಥರದ್ದೇನು ನಮಗೆ ಕಂಡು ಬಂದಿಲ್ಲ, ಎಕ್ಸೆಪ್ಟ್ ಒಂದರಲ್ಲಿ ಅದು ಬೇಲಿ ಅಂತ ಒಂದು ಬರ್ತದೆ, ಅದು 92 ಬೇಲಿ ಅಂತ ಅದೊಂದು ಸ್ವಲ್ಪ ದೊಡ್ಡ ಬ್ರ್ಯಾಂಡ್ ಅಂತ ಹೇಳ್ತಾರೆ.
92.
ಅದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಲೋಕಲ್ ಬ್ರ್ಯಾಂಡ್ಸೇ.
Bailey has failed.
ಆ ಕಾಪಿ ಸಿಗ್ಬೋದಾ ಸರ್?
ಒಂದು ಕಡೆ ಫೇಲ್ ಆಗಿದೆ, ಸಬ್ ಸ್ಟ್ಯಾಂಡರ್ಡ್ ಅಂತ ಬಂದಿದೆ. ಸೊ ಅನ್ಸೇಫ್ is sub standard ಅಂತ ಹೇಳಿದ್ರೆ ಸೊ ಮಿನರಲ್ ಕಂಟೆಂಟಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಅಂತ, that is at least to some extent ಅದು ಅಷ್ಟೊಂದು ಹಾನಿಕಾರ ಇರೋದಿಲ್ಲ. ಅದು ಅನ್ಸೇಫ್ ಅಂತ ಇರೋದು ಏನಂತ ಹೇಳಿದ್ರೆ ಅದರಲ್ಲಿ ಬೇರೆ ಬೇರೆ ಕೆಮಿಕಲ್ಸು ಮತ್ತು ಬೇರೆ ಬೇರೆ ಬ್ಯಾಕ್ಟೀರಿಯಾ ಟೈಪ್ ಇರುವಂಥದ್ದು ಬಂದಿರೋದು. ಅದು ಖಂಡಿತವಾಗಿಯೂ ನಾವು ನಿಮಗೆ ರಿಪೋರ್ಟನ್ನು ನೀವು ನೋಡ್ಕೋಬೋದು. ಸೊ ಇದು ಈಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಇದು ನಾವೆಲ್ಲ ಸ್ಯಾಂಪಲ್ ಮಾಡಿರುವಂಥದ್ದು. ಈಗ ಇಂಥ ಎಲ್ಲ ಬಾಟಲ್ ವಾಟರಲ್ಲಿ ಲೀಗಲ್ ಸ್ಯಾಂಪಲ್ಸನ್ನು ಡ್ರಾ ಮಾಡ್ತಾ ಇದ್ದೀವಿ. ಯಾಕಂದರೆ ಲೀಗಲ್ ಸ್ಯಾಂಪಲ್ಸ್ ಡ್ರಾ ಮಾಡಿದಾಗ ನಮಗೆ ಅವ್ರ ಮೇಲೆ ಕಾನೂನಾತ್ಮಕ ಕ್ರಮ ತಗೊಳ್ಳೋದಕ್ಕೆ ಅವಕಾಶ ಆಗ್ತದೆ ಈಗ. ಸೊ ಲೀಗಲ್ ಸ್ಯಾಂಪಲ್ಸನ್ನು ಡ್ರಾ ಮಾಡ್ತಾ ಇದ್ದೀವಿ. ಡ್ರಾ ಮಾಡಿ ಈ ಅದರ ಮುಖಾಂತರ ಈ ಎಲ್ಲ ಬಾಟ್ಲಿಂಗ್ ಕಂಪನೀಸ್ ಮೇಲೆ ಆ್ಯಕ್ಷನ್ ತೊಗೊಳ್ಳೋದು ಕೂಡ ನಾವು ಮಾಡ್ತೀವಿ. ಸೊ ಇದು ಸ್ವಲ್ಪ ಜನರು ತಿಳ್ಕೊಳ್ಬೇಕಾಗ್ತದೆ. ಈ ಎಲ್ಲೆಲ್ಲೋ ಎಲ್ಲ ಥರ ಬಾಟಲ್ ವಾಟರ್ ಸಿಗ್ತದೆ, ಆದರೆ ಅದು ಸೇಫ್ಟಿಯಲ್ಲಿ ನೋಡಿದ್ರೆ ಇವತ್ತು ನಮ್ಮ ಗಮನದಲ್ಲಿ ನೋಡಿದಾಗ ಸೇಫ್ಟಿ ಕಾಣಿಸ್ತಾ ಇಲ್ಲ. ಅದರಲ್ಲಿ ಸಾಕಷ್ಟು ಅನ್ಸೇಫ್ ಬರ್ತಾ ಇರೋಂಥದ್ದು ಕೂಡ ಕಾಣ್ತಾ ಇದೆ. ಸೊ ಅದು ನಮಗೆ ಭಾಳ ಯೋಚನೆ ಮಾಡುವಂಥದ್ದು ಒಂದು ವಿಷಯ. ಅದೇ ರೀತಿಯಾಗಿ ಇನ್ನೊಂದು ಇದ್ರ ಬಗ್ಗೆ ಕಂಪ್ಲೇಂಟ್ಸ್ ಬಂದಿತ್ತು, ನಾವು ಚೆಕ್ ಮಾಡಿದ್ವು. ಈ ಹಸಿರು ಬಟಾಣಿ, ಈ ಗ್ರೀನ್ ಪೀಸ್, ಗ್ರೀನ್ ಪೀ ಅಲ್ಲ, ಹಸಿರು ಬಟಾಣಿ, ಅದರಲ್ಲೂ ಕೂಡ 115 ಮಾದರಿಗಳನ್ನು ನಾವು ವಿಶ್ಲೇಷಣೆ ಮಾಡಿದ್ದೇವೆ. ಅದರ 46 ಮಾದರಿಗಳು ಸುರಕ್ಷಿತ, 69 ಅಸುರಕ್ಷಿತ. ಸೊ ಭಾಳ ಹೈ ಪರ್ಸೆಂಟೇಜು ಏನು ಗ್ರೀನ್ ಪೀಸ್ ಇದೆ ನಾವು ಖರೀದಿ ಮಾಡ್ತೀವಿ, high percentage, more than 60% ಅದರಲ್ಲಿ ಅಸುರಕ್ಷಿತ ಬರ್ತಾಯಿದೆ. ಅಂದರೆ ಇದರಲ್ಲಿ ಅನ್ವಾಂಟೆಡ್ ಕೆಮಿಕಲ್ಸು ಏನು ಈ ಸನ್ಸೆಟ್ ಯೆಲ್ಲೋ ಮತ್ತು ಟ್ಯಾಟ್ರಝೀನ್ ಅಲ್ಲ, ಟ್ಯಾಟ್ರಝೀನು, ಸನ್ಸೆಟ್ ಯೆಲ್ಲೋ ಈ ಥರದೆಲ್ಲ ಯೂಸ್ ಮಾಡ್ತಿದ್ದಾರೆ, colouring agents, carcinogenic agents. So ಇದು ಉಪಯೋಗ ಮಾಡಬಾರ್ದು, not allowed. ಆದ್ದರಿಂದ ಇದನ್ನು ಈಗ ನಾವು ವಿಶ್ಲೇಷಣೆ ಗೊತ್ತಾಗಿದೆ. ಸೊ ಅವ್ರಿಗೆಲ್ರಿಗೂ ಕೂಡ ನಾವು ಈಗ ಮುಂದಿನ ಕ್ರಮಗಳು ಕೂಡ ತಗೊಳ್ತಾ ಇದ್ದೀವಿ. ಅವ್ರಿಗೆಲ್ಲರಿಗೂ ನಾವು ಇದನ್ನು ಇಶ್ಯೂ ಮಾಡಿದ್ದೀವಿ, ಅಡ್ವೈಸರಿನೂ ಈಗ ಇಶ್ಯೂ ಮಾಡಿದ್ದೀವಿ. ಎಲ್ಲ ಈ ಯಾರು ಇದನ್ನು ಮಾರಾಟ ಮಾಡ್ತಾರೆ ನೋಡಿ, ಈ ಥರದ್ದೆಲ್ಲ ಬರ್ತಾ ಇದೆ, ನೀವು ಇದನ್ನು ಮಾಡಬಾರ್ದು ಅಂತ ಅಡ್ವೈಸರಿ ಇಶ್ಯೂ ಮಾಡ್ತಾ ಇದ್ದೀವಿ. ಸೊ ಅದರಿಂದ ಇನ್ನು ಮಾರ್ಚ್ ತಿಂಗಳಲ್ಲಿ ನಾವು ಏನು ಮಾಡಿದ್ದೀವಿ ಅದಿನ್ನೂ ನಮಗೆ ಪೂರ್ತಿ ರಿಪೋರ್ಟ್ಗಳು ಬರಬೇಕು. ಅದು ತುಪ್ಪ, ಖೋವಾ, ಪನ್ನೀರು, ಬಟ್ ನಿಮಗೆ ಸ್ವಲ್ಪ ಡೀಟೇಲ್ಸ್ ಕೊಟ್ಟಿದ್ದೀನಿ ಅದರಲ್ಲಿ, ಅದು ನೋಡ್ಕೋಬೋದು. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ನಾವು ಹಿಂದೆ ಎಲ್ಲ ಸ್ವಲ್ಪ ಈ ಸಿಹಿ ತಿಂಡಿಗಳ ಮೇಲೆಲ್ಲ ಕಳೆದ ವರ್ಷ ನವಂಬರು ಡಿಸೆಂಬರಲ್ಲೆಲ್ಲ ಮಾಡಿದ್ದು, ಅಕ್ಟೋಬರೆಲ್ಲ. ಈಗ ಅದರಲ್ಲಿ ಅಟ್ಲೀಸ್ಟ್ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ. 198 ಮಾದರಿಗಳಲ್ಲಿ ಈಗ 83 ವಿಶ್ಲೇಷಣೆ ರಿಪೋರ್ಟ್ ಬಂದಿದೆ. ಅದರಲ್ಲಿ 2 ಮಾತ್ರ ಅಸುರಕ್ಷಿತ. ಸೊ ಅಟ್ಲೀಸ್ಟ್ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ ಈ ಸಿಹಿ ತಿಂಡಿಗಳಲ್ಲಿ. ನಾವು ಏನು ಮತ್ತೊಮ್ಮೆ ಈಗೆಲ್ಲ ನಾವು ಪರಿಶೀಲನೆ ಮಾಡಿದಾಗ, ಮತ್ತು ಈವನ್ ಮಿಕ್ಸ್ಚರಲ್ಲೂ ಕೂಡ 100 ಅದರಲ್ಲೂ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ. ಅಂದರೆ ಈ ಬೇರೆ ಬೇರೆ ಪದಾರ್ಥಗಳನ್ನು, ಕೆಮಿಕಲ್ಸನ್ನು ಯೂಸ್ ಮಾಡೋದು, ಕಲರಿಂಗ್ ಏಜೆಂಟ್ಸ್ ಯೂಸ್ ಮಾಡೋದು ಕೂಡ ಕಾಣ್ತಾ ಇಲ್ಲ. ಆಮೇಲೆ ಮೊನ್ನೆ ನೀವು ಕೇಳಿದ್ರಿ ಜ್ಯೂಸು ಮತ್ತು ಐಸ್ ಕ್ರೀಮ್ ಬಗ್ಗೆ, ಅದಿನ್ನೂ ನಾವು ರಿಪೋರ್ಟು ಇನ್ನೂ ಬರಬೇಕಾಗಿದೆ. ಅದನ್ನೆಲ್ಲ ಕಳಿಸಿದ್ದೀವಿ ಲ್ಯಾಬ್ಗೆ. 107 ಐಸ್ ಕ್ರೀಮ್ಗಳು ಮತ್ತು ಜ್ಯೂಸ್ ಪಾನೀಯಗಳು 46 ಮಾದರಿಗಳನ್ನು ನಾವು ಈಗಾಗಲೇ ಸ್ಯಾಂಪಲ್ ಕಳಿಸಿದ್ದೀವಿ. Ice candy.